ವರಮಹಾಲಕ್ಷ್ಮಿ ಅದು ಸುಭಾಷಿಗಳು ಹಾಗೂ ಎಲ್ಲರೂ ಬಂದಿದ್ದೀರಾ ತುಂಬ ಥ್ಯಾಂಕ್ಸ್ ನಮ್ಮ ಪಿಕ್ಚರಿಗೆ ಬ್ಲೆಸ್ ಮಾಡಕ್ಕೆ ಬಂದಿರೋದಕ್ಕೆ ತುಂಬ ಥ್ಯಾಂಕ್ಸ್ ಆ್ಯಂಡ್ ಸುಧೀರ್ ಹಾಂ ಎಸ್ ಎನ್ ರೆಡ್ಡಿ ಅವರು ಸುಧೀರ್ ಅಂತ ಗೊತ್ತಿದ್ರು ನಾವು ಬಿಲ್ ಕಿಲಿಂಗ್ ವೀರಪ್ಪನಿಂದ ತುಂಬ ಗೊತ್ತು ಸ್ವಲ್ಪ ಕಷ್ಟ ಆಯ್ತು ನೋಡೋಕೆ ಹಿಂಗೆ ನೋಡಬೇಕು ಅವ್ರ ಹೈಟು ಆಮೇಲೆ ಗೀತ್ ಜೊತೆ ಗೀತಿನ ಜೊತೆ ಬರಬೇಕಲ್ಲ ಗೀತ ಹೋಗಿ ಹಿಂಗೆ ಹಿಂಗೆ ಹಿಂಗ ಕೈನ ಮಗು ಥರ ಕಾಣಿಸ್ತಾರೆ ಅದು ತುಂಬ ಚೆನ್ನಾಗಿದೆ ಒಂದು ವಿ ಫೀಲ್ ದಟ್ ಈಸ್ ಜಸ್ಟ್ ಲೈಕ್ ಎ ಫ್ಯಾಮಿಲಿ ಫಾರ್ ಅಸ್ ಆ್ಯಂಡ್ ವೆರಿ ವೆರಿ ಹ್ಯಾಪಿ ಟು ವರ್ಕ್ ವಿತ್ ಹಿಮ್ ಆ್ಯಂಡ್ ತುಂಬ ಸಂತೋಷವಾಗಿರ್ತ ನಗೆ ಇರ್ತಾರೆ ಒಂದು ಟೆನ್ಷನ್ ಇರಲಿಲ್ಲ ಟೂ ಇಯರ್ಸ್ ಮುಂಚೆ ಕತೆ ಹೇಳಿದೆ ಬಟ್ ಇವಾಗ ಸ್ಟಾರ್ಟ್ ಮಾಡ್ತೀವಿ ಯಾತಕ್ಕೆ ಇಷ್ಟು ಡೇಟ್ ಅಂತ ಹೇಳ್ಬೇಡಿ ಯಾಕಂದ್ರೆ ಒಂದು ಸರ್ತಿ ಸ್ಕ್ರಿಪ್ಟ್ಲಿ ಯಾಕಂದ್ರೆ ಯಾಕೆ ಈ ಸ್ಕ್ರಿಪ್ಟ್ನ ಫಸ್ಟ್ ಟೈಮಿಂದ ಕೇಳಿದಾಗ ತುಂಬ ಚೆನ್ನಾಗಿತ್ತು ಬಟ್ ಅಲ್ಲಿ ಏನೋ ಬೇಕಾಗಿತ್ತು ಏನೋ ಬೇಕಾಗಿತ್ತು ಅಂತ ನಾನು ಅವಾಗವಾಗ ಹೇಳ್ತಾ ಇದ್ದೆ ಕಾರ್ತಿಕ್ ಕತೆ ಏನೋ ಇದೆ ಕಾರ್ತಿಕ್ ಸಮಥಿಂಗ್ ಇಸ್ ಮಿಸ್ಸಿಂಗ್ ಸಮಥಿಂಗ್ ಬಟ್ ಇಟ್ ವಾಸ್ ಎ ಇಂಟ್ರೆಸ್ಟಿಂಗ್ ಸ್ಕ್ರಿಪ್ಟ್ ಅದಕ್ಕೆ ಕೇಳ್ತಾ ಕೇಳ್ತಾ ಮೈಂಡ್ಗೆ ಕೂತ್ ಅದು ಏನು ಮಾಡಬೇಕು ಯಾಕಂದರೆ ಈ ಸಿನಿಮಾ ಅವ್ರು ಮಾಡಿರೋ ಸ್ಕ್ರಿಪ್ಟ್ಲಿಗೆ ಏನೊಂದು ವಿಶೇಷತೆ ಅಂದರೆ ಎಲ್ರಿಗೂ ಎಲ್ರಿಗೂ ಕೆಲಸ ಇದೆ ಡೈಲಾಗ್ ರೈಟರ್ ರೈಟರ್ ಕೆಲಸ ಇದೆ ಕ್ಯಾಮ್ರಾಮನ್ಗೆ ತುಂಬ ಕೆಲಸ ಇದೆ ಮ್ಯೂಸಿಕ್ ಡೈರೆಕ್ಟ್ರಿಗೆ ತುಂಬ ತುಂಬ ಕೆಲಸ ಇದೆ ಆ್ಯಂಡ್ ಆರ್ಟಿಸ್ಟ್ಗಳಿಗಂತೂ ಎಲ್ಲ ಆರ್ಟಿಸ್ಟ್ಗಳಿಗೂ ಕೆಲಸ ಆದ್ರೆ ಇದನ್ನು ಈಕ್ವಲಿ ಡಿಸ್ಟ್ರಿಬ್ಯೂಟೆಡ್ ಒಂದು ಫಿಲಿಮ್ ಅಂದರೆ ಇದು ಟೆಕ್ನಿಕಲ್ ಫಿಲಿಮ್ ಅಂತಾರೆ ಇಲ್ಲ ಆಕ್ಟರ್ಸ್ ಫಿಲಿಮ್ ಅಂತಾರೆ ದಿಸ್ ಇಸ್ ಅ ಫಿಲಿಮ್ ಆಫ್ ಆಲ್ ಈ ಫಿಲಿಮ್ ಎಲ್ಲರ ಫಿಲಮು ಆಗುತ್ತೆ ಒಬ್ಬ ಆಕ್ಟರ್ಗೂ ಸರಿ ಒಬ್ಬ ಟೆಕ್ನಿಷಿಯನ್ಗೂ ಸರಿ ಪ್ರತಿ ಒಬ್ಬನು ಈ ಸಿನಿಮಾದಲ್ಲಿ ಕಷ್ಟಪಟ್ಟರೆ ಆ ಒಂದು ಕಷ್ಟನ ಅದು ಈಸಿಯಾಗಿ ಕಾಣುತ್ತೆ ಅದು ಸಿನಿಮಾದಲ್ಲಿ ಅಷ್ಟು ಇಂಟ್ರೆಸ್ಟಿಂಗ್ ಅದು ಸ್ಕ್ರಿಪ್ಟ್ ನರೇಷನ್ ಇರ್ಬೋದು ಸ್ಟೈಲ್ ಇರ್ಬೋದು ಏನು ಮಿಸ್ ಮಾಡೋಕ್ಕ ಜನ ಕಾನ್ಸಂಟ್ರೇಟ್ ಮಾಡಿ ನೋಡ್ಬೇಕು ಯಾಕಂದರೆ ಅದು ಬಂದ್ಬಿಟ್ಟು ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಬರಲ್ಲ ಇಲ್ಲ ಇಂಟ್ರೆಸ್ಟ್ ತರ್ತ ತರಿಸ್ತಾರೆ ಅವರು ಸಿನಿಮಾದಲ್ಲಿ ಬಂದು ಕೂತ್ಕೊಂಡಾಗ ಪ್ರತಿಯೊಂದು ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಆಗುತ್ತೆ ತುಂಬ ಅದ್ಭುತವಾಗಿದೆ ನವೀನ್ ಶಂಕರ್ ಫಸ್ಟ್ ಟೈಮ್ ನಾನು ಜೊತೆ ಮಾಡ್ತಾ ಇದ್ದಾರೆ ತುಂಬ ಖುಷಿಯಾಗುತ್ತೆ ಒಂದು ಯಂಗ್ಸ್ಟರ್ ಜೊತೆ ಮಾಡೋಕ್ಕೆ ಯಾಕಂದರೆ ಅವ್ರದ್ದು ಒಂದು ಬೇರೆ ಒಂದು ಔಟ್ಪುಟ್ ಇರುತ್ತೆ ಆಮೇಲೆ ಮಧುಗುರು ಸ್ವಾಮಿಯವರು ಇರ್ಬೋದು ಸಾಕಷ್ಟು ಇದೆ ಒಂದು ನಂಬರ್ ಆಫ್ ಕ್ಯಾರೆಕ್ಟರ್ಸ್ ಬರುತ್ತೆ ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ ಅದು ಇನ್ನೂ ಯಾರತ್ತೆ ಡಿಸೈಡ್ ಆಗಿಲ್ಲ ಐ ಥಿಂಕ್ ಅದು ಆದ ತಕ್ಷಣ ನಿಮಗೆ ಒಂದು ಸರ್ಪ್ರೈಸ್ ಎಲಿಮೆಂಟ್ ಆಗುತ್ತೆ ಅದು ಹೊರ್ಗಡೆ ಆದರೆ ಬರ್ತಾರೆ ಅವರು ಬಟ್ ಐ ಡೋಂಟ್ ನೋ ಹೌ ಫಾರ್ ಇಟ್ಸ್ ಗೋಯಿಂಗ್ ಟು ಗೋನ್ ಬಟ್ ತುಂಬ ಚೆನ್ನಾಗಿದೆ ಎಂಟು ಸ್ಕ್ರಿಪ್ಟ್ ನನಗೂ ಅಷ್ಟೇ ನನ್ನ ಕ್ಯಾರೆಕ್ಟರ್ ಅಷ್ಟೇ ವೆರಿ ಒಂದು ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಏನು ಅಂತ ನೀವು ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ ಭಾಳ ಕಷ್ಟ ಇದೆ ಏನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಗಾಡ್ ಪ್ರತಿಯೊಂದು ಕೆಲಸದಲ್ಲೂ ಏನಂತೀವಿ ದೇವ್ರು ನಂಬ್ತೀವಿ ಆದರೆ ಕೆಲವರು ಮನುಷ್ಯನೇ ದೇವರಾಗಿ ನಂಬ್ತಾರೆ ಸೊ ಆದರೂ ಆ ದೇವ್ರಿಗೂ ದೇವ್ರು ಬೇಕೇ ಬೇಕು ಸೊ ಗಾಡ್ ಇಸ್ ದೇರ್ ಬಿಹೈಂಡ್ ದಿಸ್ ಗಾಡ್ ಅಂತ ದಿಸ್ ಇಸ್ ದ ಆ್ಯಕ್ಚುಲ್ ಒನ್ ಲೈನರ್ ಆಫ್ ದಿಸ್ ಸಬ್ಜೆಕ್ಟ್ ಅಷ್ಟೇ ಯಾಕಂದ್ರೆ ಅವ್ನು ಮಾಡೋ ಒಂದು ಒಂದು ಕರ್ತವ್ಯ ಇರ್ಬೋದು ಆ ಕರ್ತವ್ಯಕ್ಕೆ ಏನೇ ಇದ್ರೂ ಏನೇ ಅಡೆತಡೆ ಬಂದರೂ ಒಬ್ಬ ಒಂದು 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 ಸೂಪರ್ಫಿಷಿಯಲ್ ಪವರ್ ಬಂದ್ಬಿಟ್ಟು ಬೇರೆಯಿಂದ ಅವ್ನಿಗೆ ಇದು ಮಾಡ್ತಾ ಇರ್ತಾನೆ ಅನ್ನೋದು ಸೊ ಗಾಡ್ ಇಸ್ ದೇರ್ ಬಿಹಾಯ್ ದಿಸ್ ಗಾಡ್ ಅಷ್ಟೇ ಸೊ ಅಲ್ಲಿಗೂ ಥ್ಯಾಂಕ್ಸ್ ಅಂಡ್ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು